ಪಾರ್ವತಿ ಸಿದ್ದರಾಮಯ್ಯ ಅವರಿಗೆ ಮೂರು ಎಕರೆ ಹದಿನಾರು ಗುಂಟೆ ಜಮೀನಿಗೆ ಬದಲಾಗಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮುಡಾ ಶೇಕಡ ಐವತ್ತು ಇಷ್ಟು ಐವತ್ತರ ಅನುಪಾತದಲ್ಲಿ ಹದಿನಾಲ್ಕು ನಿವೇಶನಗಳನ್ನು ಕೊಟ್ಟಿರುವಂತಹ ಸಂಬಂಧ ಯಾವುದೇ ನಿಯಮಗಳು ಉಲ್ಲಂಘನೆ ಆಗದಿದ್ರೂ ಅಕ್ರಮಗಳಾಗದಿದ್ರೂ ಡಿಜೆ ಅಬ್ರಾಹಂ ಅವರ ಸುಳ್ಳು ದೂರಿನ ಆಧಾರದ ಮೇಲೆ ಘನವೆತ್ತ ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ನೀಡಿರೋದು ಅಸಂವಿಧಾನಿಕ, ಅಕ್ಷಮ್ಯ ಹಾಗೂ ಖಂಡನೀಯ ಅಂತ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಮುಖಂಡ ಶಿವನಂಜು ಕಿಡಿಕಾರಿದ್ದಾರೆ. ಮಂಡ್ಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯಪಾಲರ ಈ ನಡೆ ಹೇಗೆ ರಾಜಭವನದ ದುರುಪಯೋಗ ಹೇಗಾಗ್ತಾ ಇದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ ಎಂದರು. ಇನ್ನು ಪಾರ್ವತಿ ಸಿದ್ದರಾಮಯ್ಯ ಅವರಿಗೆ ಅವರ ಸಹೋದರ ಮಲ್ಲಿಕಾರ್ಜುನ್ ಅವರಿಂದ ದಾನಪತ್ರದ ಮೂಲಕ ಮೂರು ಎಕರೆ ಹದಿನಾರು ಗುಂಟೆ ಜಮೀನು ಬಂದಿರುತ್ತೆ. ಸದರಿ ಜಮೀನು ಮೂಲತಃ ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಸೇರಿದ ಜವರಾ ಬಿನ್ ನಿಂಗ ಎಂಬುವವರು ಹರಾಜು ಪ್ರಕ್ರಿಯೆಯಲ್ಲಿ ಕೊಂಡಂತ ಜಮೀನಾಗಿದೆ. ಆದ್ದರಿಂದ ಇದು ಪಿಟಿಸಿಎಲ್ ಕಾಯ್ದೆ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಸ್ಪಷ್ಟಪಡಿಸಿದರು. ಪಾರ್ವತಿ ಸಿದ್ದರಾಮಯ್ಯ ಅವರಿಗೆ ಮೈಸೂರು ಮುಡಾದವರು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಹದಿನಾಲ್ಕು ನಿವೇಶನಗಳನ್ನು ಕೊಟ್ಟಿದ್ದು ಯಾವ ರೀತಿ ಅಕ್ರಮ ಆಗಿದೆ? ತಮಗೆ ಇಂತಹ ಕಡೆಯ ಹದಿನಾಲ್ಕು ನಿವೇಶನಗಳನ್ನು ಕೊಡಬೇಕು ಅಂತ ಪಾರ್ವತಿ ಸಿದ್ದರಾಮಯ್ಯರವರು ಕೇಳಿಕೊಂಡಿದ್ದಾರೆಯೇ? ಈ ರೀತಿಯಾಗಿ ಯಾವುದೇ ನಿಯಮಾವಳಿಗಳನ್ನ ಉಲ್ಲಂಘನೆ ಆಗದಿದ್ರು, ಅಕ್ರಮಗಳು ಆಗದಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ಸುಳ್ಳು ಆರೋಪ ಹೊರಿಸಲಾಗ್ತಾ ಇದೆ ಅಂತ ಕಿಡಿಕಾರಿದ್ರು. ಎರಡ್ ಸಾವಿರದ ಆರರಿಂದ ಹದಿನಾಲ್ಕನೇ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಎಲ್ಲಾ ಮುಖ್ಯಮಂತ್ರಿಗಳ ಅವಧಿಯಲ್ಲಿ ಮೈಸೂರು ಮುಡಾದಲ್ಲಿ ನಡೆದಿರುವ ಎಲ್ಲಾ ಭೂ ವ್ಯವಹಾರಗಳ ಸಂಬಂಧ ತನಿಖೆಯನ್ನು ಮಾಡಿ ಆರು ತಿಂಗಳ ಅವಧಿಗೊಳಗಾಗಿ ವರದಿ ನೀಡುವಂತೆ ನಿವೃತ್ತ ನ್ಯಾಯಮೂರ್ತಿ ದೇಸಾಯಿ ಆಯೋಗವನ್ನು ನೇಮಕ ಮಾಡಿದ್ದಾರೆ. ಈಗಾಗಲೇ ಆಯೋಗ ತನಿಖೆಯನ್ನು ನಡೆಸ್ತಾ ಇದ್ದು, ಈ ಸಂಬಂಧ ಘನವೆತ್ತ ರಾಜ್ಯಪಾಲರ ಗಮನಕ್ಕೆ ತಂದಿದ್ರು. ಟಿಜೆ ಅಬ್ರಹಾಂ ಅವರ ದೂರಿನ ಅನ್ವಯ ಮುಖ್ಯಮಂತ್ರಿಗಳಿಗೆ ನೋಟಿಸ್ ನೀಡಿರುವುದು ರಾಜಭವನದ ದುರುಪಯೋಗವಲ್ಲದೆ ಮತ್ತೇನೂ ಅಲ್ಲ ಅಂತ ಕಿಡಿಕಾರಿದ್ರು. ಇನ್ನು ಈ ವಿಚಾರವನ್ನ ರಾಜಕೀಯವಾಗಿ ಬಳಸಿಕೊಂಡು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಪಾದಯಾತ್ರೆ ಮಾಡ್ತಾ ಇದೆ. ಇಂತಹ ಪ್ರಜಾಪ್ರಭುತ್ವ ವಿರೋಧಿ ನಡೆಯ ವಿರುದ್ಧ ಕಾಂಗ್ರೆಸ್ ಪಕ್ಷ ಹಾಗೂ ಪ್ರಜ್ಞಾವಂತ ಸಾರ್ವಜನಿಕ ಬೆಂಬಲದೊಂದಿಗೆ ಆಗಸ್ಟ್ ಆರರಂದು ಮಂಡ್ಯದಲ್ಲಿ ಬೃಹತ್ ಸಮಾವೇಶ ನಡೆಸಲಿದೆ ಎಂದರು.
ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಮೈಸೂರು ಮೂಡಾದವರು ಅವರ ಮೂರು ಎಕರೆ ಹದಿನಾರು ಗುಂಟೆ ಜಮೀನಿಗೆ ಬದಲಾಗಿ ಐವತ್ತರ ಐವತ್ತರ ಅನುಪಾತದಲ್ಲಿ ಹದಿನಾಲ್ಕು ನಿವೇಶನ ಕೊಟ್ಟಿರ್ತಕ್ಕಂಥದ್ರಲ್ಲಿ ಯಾವುದೇ ಅಕ್ರಮ ಆಗದೇ ಇದ್ದರೂ, ಯಾವುದೇ ನಿಯಮಗಳ ಉಲ್ಲಂಘನೆ ಆಗದೇ ಇದ್ದರೂ, ಯಾವುದೇ ಕಾನೂನು ಬಾಹಿರವಾದಂಥ ಇದರ ರೀತಿಯಲ್ಲಿ ಪಡ್ಕೊಳ್ಳದೇ ಇದ್ದರೂ ಕೂಡ ಟಿ ಜೆ ಅಬ್ರಾಮ್ ಅಂತಕ್ಕಂಥವರ ಒಂದು ಸುಳ್ಳು ದೂರಿನ ಆಧಾರದ ಮೇರೆಗೆ ಬಂದ ದೂರು ಬಂದ ಒಂದೇ ದಿವಸದಲ್ಲಿ ಒಂದೇ ದಿವಸದಲ್ಲಿ ಮರು ದಿವಸವೇ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ನೋಟಿಸನ್ನು ಕೊಟ್ಟಿರ್ತಕ್ಕಂಥದ್ದು ಅಸಂವಿಧಾನಿಕ, ಖಂಡನೀಯ, ಅಕ್ಷಮ್ಯ. ಹೇಗೆ ಇದು ಅಸಂವಿಧಾನಿಕ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಒಂದು ವಿವರಣೆ ಕೊಡ್ತೇನೆ. ಮೊದಲಿಗೆ ಬಿ ಜೆ ಪಿಯವರ ದೂರೇನು, ಇದು ಪಿ ಟಿ ಸಿ ಎಲ್ ಕಾಯ್ದೆ ಉಲ್ಲಂಘನೆ ಆಗಿದೆ ಅಂತ. ಇದು ಮೂಲತಃ ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಏನು ಮೂರು ಎಕರೆ ಹದಿನಾರು ಗುಂಟೆ ಜಮೀನು ಬಂದಿರತಕ್ಕಂಥದ್ದು ಅವರ ಸಹೋದರ ಮಲ್ಲಿಕಾರ್ಜುನ್ ಅವರ ದಾನಪತ್ರದ ಮೂಲಕ ಬಂದಿರತಕ್ಕಂಥ ಜಮೀನು. ಅದಕ್ಕೂ ಮೊದಲು ಮೂಲತಃ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ನಿಂಗಾ ಬಿನ್ ಜವರ ಅಂತಕ್ಕಂಥವರು ಹರಾಜು ಪ್ರಕ್ರಿಯೆಯಲ್ಲಿ ಕೊಂಡ್ಕೊಂಡಿರ್ತಕ್ಕಂಥ ಜಮೀನು, ಹರಾಜು ಪ್ರಕ್ರಿಯೆಯಲ್ಲಿ ಕೊಂಡ್ಕೊಂಡಿರ್ತಕ್ಕಂಥ ಜಮೀನು, ಅಪ್ಸೆಟ್ ಪ್ರೈಸ್ ಕೊಂಡ್ಕೊಂಡಿರ್ತಕ್ಕಂಥ ಜಮೀನು, ಮಾರುಕಟ್ಟೆ ಬೆಲೆಯಲ್ಲಿ ಕೊಂಡ್ಕೊಂಡಿರ್ತಕ್ಕಂಥ ಜಮೀನು ಜಮೀನುಗಳು ಕ ಮಾರಾಟ ಮಾಡಿದರೆ ಅದು ಪಿ ಟಿ ಸಿ ಎಲ್ ಕಾಯ್ದೆ ಉಲ್ಲಂಘನೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಹನ್ನೆರಡು ಸಾವಿರದ ಏಳ್ನೂರ ನಲವತ್ತು ರಿಟ್ ಪಿಟಿಷನ್ ಹನ್ನೆರಡು ಸಾವಿರದ ಏಳ್ನೂರ ಹದಿನೆಂಟರ ಎರಡು ಸಾವಿರದ ಹನ್ನೊಂದರ ರಿಟ್ ಪಿಟಿಷನ್ ಮೇರೆಗೆ ಘನ ಉಚ್ಚ ನ್ಯಾಯಾಲಯ ಹೇಳಿದೆ. ಅಂದರೆ ಇಲ್ಲಿ ಪಿ ಟಿ ಸಿ ಎಲ್ ಕಾಯ್ದೆ ಉಲ್ಲಂಘನೆ ಆಗಿಲ್ಲ, ಅಂದರೆ ಆ ನಿಯಮಾವಳಿ ಉಲ್ಲಂಘನೆ ಆಗಿಲ್ಲ. ಎರಡನೆಯದು, ಟಿ ಜೆ ಇಬ್ರಾಹಿಂ ಅವರು ತಕ್ಕ ಕೊಟ್ಟಿರ್ತಕ್ಕಂಥ ದೂರು, ರಾಜ್ಯಪಾಲ ಕೊಟ್ಟಿರ್ತಕ್ಕಂಥ ದೂರು, ಆ ದೂರು ಇನ್ನೂ ಡೀಟೇಲ್ ನೋಡಿಲ್ಲ ನಾನು. ಮಾಧ್ಯಮದ ಮೂಲಕ ನೋಡಿರ್ತಕ್ಕಂಥ ದೂರಿನ ಆಧಾರದ ಮೇಲೆ ನಾನು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಏನು ಸನ್ಮಾನ್ಯ ಮಲ್ಲಿಕಾರ್ಜುನ್ರವರು ಖರೀದಿ ಮಾಡಿದಂಥ ಸಂದರ್ಭದಲ್ಲಿ, ಜಮೀನು ಖರೀದಿ ಮಾಡಿದಂಥ ಸಂದರ್ಭದಲ್ಲಿ ಈ ಜಮೀನು ಕೃಷಿ ಜಮೀನಾಗಿ ಉಳಿದಿರಲಿಲ್ಲ, ಇದು ಅಭಿವೃದ್ಧಿಯಾಗಿತ್ತು, ಆಲ್ರೆಡಿ ಅಲ್ಲಿ ಅಲ್ಲಿ ನಿವೇಶನಗಳಿತ್ತು. ಕೃಷಿ ಜಮೀನು ಅಂತ ತೋರಿಸಿ ಇವರು ಖರೀದಿ ಮಾಡಿಕೊಂಡು ನಂತರ ಪಾರ್ವತಿ ಸಿದ್ದರಾಮಯ್ಯನವರಿಗೆ ದಾನಪತ್ರವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು ಅವರ ದೂರು. ಯಾವುದೇ ಜಮೀನು ಕೃಷಿಯೇತರ ಚಟುವಟಿಕೆಗಾಗಿ ಅನ್ಯಕ್ರಾಂತ ಮಂಜೂರಾಗುವವರೆಗೆ ಅದು ಕೃಷಿ ಜಮೀನಾಗೇ ಇರ್ತದೆ, ಕಂದಾಯ ಜಮೀನಾಗೇ ಇರ್ತದೆ. ಅದು ಕ ಕಂದಾಯದ ಒಂದು ಕಾನೂನು. ಅನ್ಯಕ್ರಾಂತ ಮಂಜೂರಾದ ನಂತರ ಅದು ಕೃಷಿಯಿಂದ ಹೊರಗಡೆ ಬರ್ತದೆ, ಭೂ ಉಪಯೋಗ ಬದಲಾವಣೆ ಆದ ನಂತರ. ಇಲ್ಲಿ ಆಗಿರ್ತಕ್ಕಂಥದ್ದು ಏನು ಅಂತಂತಂದರೆ, ಆ ಕೃಷಿ ಜಮೀನನ್ನು ಅಕ್ರಮವಾಗಿ ಮೂಡಾದವರು, ಮೈಸೂರು ಮೂಡಾದವರು ಬಳಕೆ ಮಾಡಿಕೊಂಡು ಅದನ್ನು ಮಾಡಿರ್ತಕ್ಕಂಥ ನಿವೇಶನ. ಹಾಗಾಗಿ ಇವರು ಕೃಷಿ ಜಮೀನು ಅಂತ ತೋರಿಸ್ಕೊಂಡು ಇದು ಮಾಡಿದ್ದಾರೆ ಅಂದರೆ ಇದರಲ್ಲಿ ಏನು ತಪ್ಪಾಗಿದೆ? ಅವರಲ್ಲಿ ಏನು ತಪ್ಪಾಗಿದೆ? ಮಲ್ಲಿಕಾರ್ಜುನ ಇದರಲ್ಲಿ ಏನು ಅಕ್ರಮ ಆಗಿದೆ? ಇದರಲ್ಲಿ ಯಾವುದೇ ಅಕ್ರಮ ಆಗಲಿ ತಪ್ಪಾಗಲಿ ಆಗಿಲ್ಲ. ಈ ಈ ದೂರಿನ ಆಧಾರದ ಮೇರೆಗೆ ಅವರು ಕೊಟ್ಟಿರ್ತಕ್ಕಂಥ ನೋಟಿಸು ಎಷ್ಟರ ಮಟ್ಟಿಗೆ ಸರಿ? ಮೂರನೇದು, ಇವರಿಗೆ ಹದಿನಾಲ್ಕು ನಿವೇಶನಗಳನ್ನು ಮಂಜೂರು ಮಾಡಿದ್ದಾರೆ, ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಮಂಜೂರು ಮಾಡಿದ್ದಾರೆ. ಈ ಮಂಜೂರು ಮಾಡಿರ್ತಕ್ಕಂಥದ್ದು ಯಾರ ಅವಧಿಯಲ್ಲಿ? ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದ ಅವಧಿನಲ್ಲಿ ಮಾಡಿದ್ದಾರಾ? ಇದನ್ನು ಮಂಜೂರಾಗಿರ್ತಕ್ಕಂಥದ್ದು ಬಿ ಜೆ ಪಿಯ ಸ ಮುಖ್ಯಮಂತ್ರಿಗಳ ಸರ್ಕಾರದ ಅವಧಿನಲ್ಲೇ ಮಂಜೂರಾಗಿರ್ತಕ್ಕಂಥದ್ದು. ಮತ್ತು ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರು ನನಗೆ ಇಂತಿಂಥ ಕಡೆನೇ ಸೈಟ್ ಕೊಡಿ ಅನ್ನೋಂಥ ಏನಾದ್ರು ಅರ್ಜಿ ಹಾಕಿದ್ದಾರಾ? ಕೊಟ್ಟಿರ್ತಕ್ಕಂಥವ್ರು ನೀವೇ. ಇಂಥ ಕಡೆ ನಿಮಗೆ ಸೈಟ್ ಕೊಟ್ಟಿದ್ದೀವಿ, ನಿಮ್ಮ ಜಮೀನನ್ನು ಮರು ನಾವು ಬಳಕೆ ಮಾಡ್ಕೊಂಡಂಥ ಅಕ್ರಮ ಬಳಕೆ ಮಾಡ್ಕೊಂಡ ಇದಕ್ಕೆ ನಾವು ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಆದ್ದರಿಂದ ಸನ್ಮಾನ್ಯ ರಾಜ್ಯಪಾಲರು ಕೂಡಲೇ ಆ ನೋಟಿಸನ್ನು ವಾಪಸ್ ಪಡ್ಕೋಬೇಕು, ಆ ನೋಟಿಸನ್ನು ವಾಪಸ್ ಪಡ್ಕೋಬೇಕು. ಇದು ಸರಿಯಾದಂಥ ಕ್ರಮ ಅಲ್ಲ, ಇದು ಪ್ರಜಾಪ್ರಭುತ್ವ ವಿರೋಧಿ ನಡೆ. ಮತ್ತು ವಿರೋಧ ಪಕ್ಷಗಳು ಕೂಡ ಪಾದಯಾತ್ರೆ ನಾವು ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷಗಳ ಪಾದಯಾತ್ರೆ ಆರು ತಿಂಗಳು ನಿಮ್ಗೆ ಏನು ನಿಮ್ದು ಏನಾದ್ರು ಇದ್ದರೆ ಬ್ರಾಹ್ಮಣದ ಇದರಾದ್ರು ಇರಲಿ, ಏನು ದೂರುಗಳಾದರೂ ಇರಲಿ, ಮತ್ತು ಅವರ ಆರೋಪಗಳೇನಾದ್ರು ಇರಲಿ, ಅವುಗಳನ್ನು ಕೂಡ ನಿಮ್ಮಲ್ಲಿ ಏನಾದರೂ ನಮ್ಮ ಹತ್ರ ಬೇಕಾದಷ್ಟು ದಾಖಲೆಗಳಿವೆ ಅಂತ ಹೇಳ್ತಿರಲ್ವಾ? ಈಗ ಟಿ ಜೆ ಇಬ್ರಾಹಿಂ ಅವರು ರಾಜ್ಯಪಾಲರು ಕೊಡೋದನ್ನೇ ದೇಸಾಯಿ ಆಯೋಗಕ್ಕೆ ಕೊಡ್ಬೋದು, ದೇಸಾಯಿ ಕೊಟ್ಟು ತನಿಖೆ ಮಾಡಿಸ್ಲಿ, ಅದೇನು ಬೇಡ ಅಂತ ಹೇಳೋದಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷವೂ ಕೂಡ ಆರನೇ ತಾರೀಕು ಮಂಡ್ಯದಲ್ಲಿ ಸಭೆಯನ್ನು ಆಯೋಜಿಸ್ತಾ ಇದ್ದಾರೆ. ಆರನೇ ತಾರೀಕು ಹೆಚ್ಚಿನ ರೀತಿಯಲ್ಲಿ ಜನರು ಕೂಡ ಭಾಗವಹಿಸಿ.
ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಸಿಎಂ ದ್ಯಾವಪ್ಪ, ಎಸ್ಸಿ ಎಸ್ಟಿ ವಿಭಾಗದ ಜಿಲ್ಲಾಧ್ಯಕ್ಷ ಶ್ರೀಧರ್, ವೆಂಕಟೇಶ್, ಶಿವರುದ್ರ ಹಾಗೂ ಭಾಗಮ್ಮ ಉಪಸ್ಥಿತರಿದ್ದರು.